Hi friends, welcome to my channel Gowtami simple tips. Friends, ನಾನಿವತ್ತು ನಿಮಗೆ ಕಫ ಮತ್ತು ಕೆಮ್ಮು ಮತ್ತು ಗಂಟಲು ಏನಾದರೂ ಕಿರಿಕಿರಿ ಇದ್ದರೆ ಇದಕ್ಕೆ ಒಂದು ಒಳ್ಳೆಯ ಮನೆಮದ್ದನ್ನ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಇದು ನಾವು ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸಿಂದ ಪ್ರಿಪೇರ್ ಮಾಡುವಂತಹ ಮನೆಮದ್ದು ಆಗಿರುತ್ತದೆ. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದು ಎಲ್ಲ ಆಯುರ್ವೇದಿಕ್ ಆಗಿರುತ್ತದೆ. ಕಫ ಜಾಸ್ತಿ ಇರುತ್ತೆ, ಕೆಮ್ಮು ಇರುತ್ತೆ, ಮತ್ತು ಗಂಟಲಲ್ಲಿ ಕಿರಿಕಿರಿ, ಗಂಟಲು ನೋವು, ಈ ಥರದಕ್ಕೆಲ್ಲ ಕೂಡ ಒಳ್ಳೆಯ ಒಂದು ಟಿಪ್ ಅಂತ ನಾನೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಂಡು ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾವು ಇಲ್ಲಿ ತೋರಿಸ್ತಾ ಇರೋ ಹಾಗೆ ವೀಳ್ಯದೆಲೆ ವೀಳ್ಯದೆಲೆ ಮತ್ತು ಒಂದು ಈರುಳ್ಳಿನ ತಗೋಬೇಕಾಗತ್ತೆ. ನೆಕ್ಸ್ಟ್ ಮೆಣಸು, ಮೆಣಸಿನ ಕಾಳು ಎಲ್ಲರಿಗೂ ಗೊತ್ತಿರುತ್ತೆ, ಇದೆಲ್ಲ ಕೂಡ ಎಲ್ಲರ ಮನೆಯಲ್ಲೂ ಕೂಡ ಸಿಕ್ಕೇ ಸಿಗತ್ತೆ. ವೀಳ್ಯದೆಲೆ ಎಡೆ ಅಡಿಕೆ ಹಾಕುವಂಥ ಮನೆಯಲ್ಲಿ ಸಿಗತ್ತೆ. ವೀಳ್ಯದೆಲೆ ಏನಕ್ಕೆ ಅಂತ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ವೀಳ್ಯದೆಲೆಯಿಂದ ನಮ್ಮ ಒಂದು ಗಂಟಲಲ್ಲಿ ಕಿರಿಕಿರಿ ಆಗಿರ್ಬೋದು, ಕಫ ಕೆಮ್ಮು ಎಲ್ಲ ಕೂಡ ಹೋಗಲಾಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಈರುಳ್ಳಿ ಕೂಡ ಅಷ್ಟೇ, ಈರುಳ್ಳಿಯಿಂದ ಕಫ ಕೆಮ್ಮು ಅನ್ನೋದು ಹೋಗುತ್ತೆ. ಮತ್ತು ಮೆಣಸು ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಇದು ಕೂಡ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತೆ ಕಫ ಹೋಗೋದಕ್ಕೆ, ಕೆಮ್ಮು ಆಗಿರ್ಬೋದು, ಮತ್ತು ಗಂಟಲಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಹೋಗಲಾಡ್ಸುತ್ತೆ. ಈ ಮೂರು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈರುಳ್ಳಿ ನಿಮಗೆ ನಾಟಿ ಈರುಳ್ಳಿ ಇದ್ದರೆ ತಗೊಂಡ್ರೆ ತುಂಬ ಒಳ್ಳೆಯದು, ಇಲ್ಲ ಅಂತ ಹೇಳಿದ್ರೆ ನಾ ಈ ಈರುಳ್ಳಿ ದೊಡ್ಡ ಈರುಳ್ಳಿನೇ ತಗೊಳ್ಳಿ, ನೋ ಪ್ರಾಬ್ಲಮ್. ಈಗ ನಾನು ಒಂದು ಅದನ್ನು ಕಟ್ ಮಾಡಿಕೊಂಡು ಒಂದು ಎರಡು ಪೀಸನ್ನ ತಗೋತಾ ಇದ್ದೀನಿ. ಇವು ಎಲ್ಲ ಸೇರಿಸ್ಕೊಂಡು ಮೆಣಸಿನಕಾಳು ಕೂಡ ಜಜ್ಜಿ ಇಟ್ಕೋಬೇಕಾಗುತ್ತೆ, ಲೈಟಾಗಿ ಜಜ್ಜಿಕೋಬೇಕು. ಒಂದು ಏಕೆಂದರೆ ಖಾರ ಘಾಟ್ ಇರುತ್ತೆ ಅದಕ್ಕೆ. ಸೊ ನೀವು ಅದಕ್ಕೆ ಒಂದು ಎರಡು ಮೂರು ಮೆಣಸುಕಾಳನ್ನ ಮಾತ್ರ ತಗೊಳ್ಳಿ, ಇಲ್ಲ ನಾಲ್ಕು ಒಳಗಡೆ ತಗೊಳ್ಳಿ, ಜಾಸ್ತಿ ತಗೊಳಕ್ಕೆ ಹೋಗಬೇಡಿ. ಇವೆಲ್ಲ ಕೂಡ ಸ್ವಲ್ಪ ಘಾಟ್ ಇರುತ್ತೆ, ಖಾರ ಖಾರ ಇರುತ್ತೆ, ಇದ್ರೂ ಕೂಡ ತುಂಬ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಕಫ ಅದು ತ ಹೋಗೋದಕ್ಕೆ ಹೆಲ್ ಕಫ ಎಲ್ಲ ಕರಗಿ ಆಚೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಗಂಟಲಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಹೆಲ್ಪ್ ಆಗುತ್ತೆ ಇದು. ಕೆಮ್ಮು ಕೂಡ ಬೇಗ ಇದು ವಾಸಿಯಾಗುತ್ತೆ ಈ ಒಂದು ಮೂರು ಇಂಗ್ರೀಡಿಯೆಂಟ್ಸಿಂದ. ಇದನ್ನು ಈ ಥರ ಮಡಚಿಬಿಟ್ಟು ನೀಟಾಗಿ ಅಗೆದು ತಿನ್ನೋದ್ರಿಂದ ನಿಮಗೆ ಕಫ, ಕೆಮ್ಮು, ಗಂಟಲಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ಬಾಯಿ ಕೂಡ, ನಮ್ಮ ಗಂಟಲು ಅನ್ನೋದು ಶುದ್ಧ ಆಗುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ, ಬಾಯಿ ಕೂಡ ಫ್ರೆಶ್ ಆಗುತ್ತೆ ವೀಳ್ಯದೆಲೆ ತಿನ್ನೋದ್ರಿಂದ. ಇದು ತುಂಬ ಒಳ್ಳೆಯ ಟಿಪ್ ಅಂತಲೇ ಹೇಳ್ಬೋದು, ಒಳ್ಳೆಯ ಮನೆ ಮದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮಗೆ ಕಫದಿಂದ ಬಾಧೆ ಪಡ್ತಾ ಇದ್ದರೆ, ಮತ್ತು ಯಾವಾಗೂ ಕೆಮ್ಮುತ್ತಾ ಇದ್ದರೆ, ಮತ್ತು ಗಂಟಲಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಆ ಮನೆಮದ್ದನ್ನ ಟ್ರೈ ಮಾಡಿ. ನೀವು ಇದನ್ನು ಅಗೆದು ತಿನ್ನಿ, ದಿನಕ್ಕೊಂದು ಸರಿ ಅಗೆದು ತಿನ್ನಿ, ವಾಸಿ ಆಗೋವರೆಗೂ ಕೂಡ ಬೇಗ ವಾಸಿ ಅನ್ನೋದು ಹೋಗುತ್ತೆ ನಿಮಗೆ. ಗಂಟಲು ಮತ್ತು ವಾಯ್ಸ್ ಏನಿರುತ್ತೆ, ಸ್ವರ ಏನಿರುತ್ತೆ ಕಂಚ ಮಾತಾಡೋದಕ್ಕೂ ಕೂಡ ಚೇಂಜಸ್ ಆಗ್ತಾ ಇರುತ್ತೆ, ಅದು ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಟ್ರೈ ಮಾಡಿ, ನಾನು ಕೂಡ ಟ್ರೈ ಮಾಡಿದ್ದೀನಿ. ಇದು ಹಳ್ಳಿಯಲ್ಲಿ ಎಲ್ಲರೂ ಇದನ್ನು ಟ್ರೈ ಮಾಡೇ ಮಾಡ್ತಾರೆ. ಹಳ್ಳಿಯಲ್ಲಿ ಆಗುವಂಥ ಮನೆಮದ್ದುಗಳೇ ನಾನು ತೋರಿಸುವಂಥದ್ದು. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳಿಗೋಸ್ಕರ, ಈ ಥರ ಹೆಲ್ತ್ ಟಿಪ್ಸು, ಚಿಕ್ ಕಿಚನ್ ಟಿಪ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಈ ಮೂರು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ. Thank you, take care, bye.